ಹಲೋ ಗೈಸ್, ನಮ್ಮ ಫ್ರೆಂಡ್ ಅವ್ರ ಅಕ್ಕಂದು Vilya shasthra ಇತ್ತು, ನಾವು ಕೂಡ ಅಲ್ಲಿಗೆ ಹೋಗ್ಬೇಕಿತ್ತು. ಬನ್ನಿ, ಈ ವಿಡಿಯೋದಲ್ಲಿ ಏನೇನಾಯ್ತು ಅಂತ ಫುಲ್ ವಿಡಿಯೋ ನೋಡ್ಕೊಂಬರೋಣ. ನಮ್ಮ ಚಿಕ್ಕಮ್ಮ ಅವರು ಬೆಳಗ್ಗೆನೇ ಫೋನ್ ಮಾಡಿಬಿಟ್ಟು ಬಾರಪ್ಪ ತಿಂಡಿ ತಿನ್ಕೊಂಡು ಓಕೆ ಅಂತ ಹೇಳಿದರು. ನಮ್ಮ ಚಿಕ್ಕಮ್ಮರ ಮನೆ ಹತ್ರ ತಿಂಡಿ ತಿನ್ನೋಣ ಅಂತ ಹೋಗ್ತಿದ್ದೆ ನಾನು. ಅಲ್ಲಿ ಹೋಗುವಾಗ ಇಬ್ಬರು ಕಲಾಕಾರರು ಸಿಕ್ಕರು. ಇವರೇ ನೋಡಿ ಅವರು. ನನಗೂ ಕೂಡ ಗೊತ್ತಿರಲಿಲ್ಲ ಇವರಲ್ಲಿ ಇಂಥ ಕಲೆ ಇದೆ ಅಂತ. ಈ ಕಲೆನ ನೋಡಿಕೊಂಡು ನಾನು ಹೋದೆ. ನಮ್ಮ ಚಿಕ್ಕಮ್ಮವ್ರು ಏನೋ ಮಾಡ್ತಿದ್ರು ಅಂತ ಅಲ್ಲಿಗೆ ಹೋದೆ ನಾನು. ಯಾಕಪ್ಪ ಇವತ್ತು ರೆಡಿಯಾಗಿ ಬಂದಿದೆ ಅಂತ ಕೇಳಿದ್ದಕ್ಕೆ ನಮ್ಮ ಚಿಕ್ಕಮ್ಮ, ನಾನು ಹೇಳಿದ್ದು ಇವತ್ತು ನಮ್ಮ ಫ್ರೆಂಡರ್ ಅಕ್ಕಂದು Vilya shasthra ಇದೆ, ಅದಕ್ಕೆ ಹೋಗ್ಬೇಕು ಚಿಕ್ಕಮ್ಮ ಅಂತ ಹೇಳಿದೆ ಅವರಿಗೆ. ಏನೋ ಮಾಡ್ತಿದ್ರಲ್ಲ ಚಿಕ್ಕಮ್ಮ ಅಂತ ಕೇಳಿದ್ದಕ್ಕೆ ಬಚ್ಚಲೆಲ್ಲ ಹಾಳಾಯ್ತಪ್ಪ, ಅದಕ್ಕೆ ಬಚ್ಚಲು ಕಟ್ತಾ ಇದೀವಿ ಅಂತ ನಮ್ಮ ಚಿಕ್ಕಮ್ಮ ಹೇಳಿದರು. ನಿನ್ನೆ ಮೀನಿನ ಬೇಟೆ ಹೋಗಿದ್ರಂತೆ ನಮ್ಮ ಚಿಕ್ಕಪ್ಪ ಮತ್ತು ಅವ್ರ ಫ್ರೆಂಡ್ಸ್ ಹೋಗಿದ್ರಂತೆ. ಆ ಸ್ಟೋರಿನ ನಮ್ಮ ಚಿಕ್ಕಮ್ಮನ ಮುಂದೆ ಮತ್ತು ನನ್ನ ಮುಂದೆ ಹೇಳ್ತಿದ್ದಾರೆ ಆ ಸ್ಟೋರಿನ.
ಈ ಮುಗ್ರೆ ಪೇಂಟ್ರೆ ಏನ್ ಪಡೆ.
ಶಾಪ್ పెట్టలేదు. నువ్వు నాడ ఇల్లే చోత్ బారాಡ ఈ సుబ్బు కాల్ బారే నడప వస్తా యాదర్ సిక్కుతాడు ఏ తడు వస్తా కందొస్తాడు ఇక ఇదే ఇదే.
ನಮ್ಮ ಚಿಕ್ಕಮ್ಮನ ಸ್ಟೋರಿ ಕೇಳಿ ತುಂಬ ನಕ್ಕು ನಕ್ಕು ಸಾಕಾಯಿತು ಅವ್ರು ಮಾಡೋ ಆ್ಯಕ್ಷನಿಗೆ ರಿಯಾಕ್ಷನಿಗೆಲ್ಲ. ನಮ್ಮ ಚಿಕ್ಕಮ್ಮ ಇದ್ದಿದ್ದು ಟೈಮ್ ಆಯ್ತು, ಆಗಲಿ ತಿಂಡಿ ತಿನ್ನೋಗಪ್ಪ ಅಂತ ಹೇಳಿದರು. ನಾನು ಹೋಗಿ ತಿಂಡಿ ತಿನ್ನೋಣ ಅಂತ ಹೋದೆ. ನಮ್ಮ ತಂಗಿ ಆಗಲಿ ದೋಸೆ ಹಾಕಿ ಚೇರ್ ಮೇಲೆ ಇಟ್ಟಿದ್ಲು. ನಾನು ತಿಂಡಿ ತಿನ್ಕೊಂಡು ಕೂತಿದ್ದೆ. ನಮ್ಮ ಫ್ರೆಂಡ್ ಬರ್ತಾನಂತ ಕಾಯ್ತಿದ್ದೆ. ಅಷ್ಟೊತ್ತರಲ್ಲಿ ನಮ್ಮ ಫ್ರೆಂಡ್ ಬಂದ. ಇವನೇ ನೋಡಿರಿ ಸುರಸುಂದರ. ಈಗ ನಾವಿಬ್ಬರು ಹೋಗ್ತಿದ್ವಿ ನಮ್ಮ ಫ್ರೆಂಡವ್ರ ಮನೆಗೆ.
ಹ್ಮ್.
ಬಂದವರೆಲ್ರಿಗೂ ನಾವೇ ಊಟ ಬಡಿಸಿದ್ವಿ, ನಾವು ಮತ್ತು ನಮ್ಮ ಫ್ರೆಂಡ್ಸ್ ಅವರು ಎಲ್ಲರಿಗೂ ಊಟ ಬಡಿಸಿದ್ವಿ. ಊಟ ಬಡಿಸಿದ ಮೇಲೆ ಲಾಸ್ಟ್ ಪಂಕ್ತಿಯಲ್ಲಿ ನಾವು ಕೂತ್ಕೊಂಡು ಊಟ ಮಾಡಿದ್ವಿ. ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.